CMSiddaramaiah ಕುರಿತಂತೆ ಅನಂತಕುಮಾರ್ ಹೆಗಡೆ ಕೊಟ್ಟಂತಹ ವಿವಾದಾತ್ಮಕ ಹೇಳಿಕೆ ಸಂಬಂಧಪಟ್ಟಂತೆ ಸಚಿವ K Venkatesh ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಚಾಮರಾಜನಗರದಲ್ಲಿ ಮಾತನಾಡಿದ ಸಚಿವ K Venkatesh, ಆ ಮನುಷ್ಯನಿಗೆ ಸಂಸ್ಕಾರ ಇಲ್ಲ, ನಾವೇನು ಹೇಳೋದು, ಸಂಸ್ಕಾರ ಇಲ್ಲದವರು ಅದೇ ರೀತಿ ಮಾತಾಡ್ತಾರೆ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ಭಟ್ಕಳದಲ್ಲಿನ ಮಸೀದಿ ಧ್ವಂಸ ಮಾಡ್ತೇವೆ ಅನ್ನುವಂತಹ ಅನಂತಕುಮಾರ್ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿರುವಂತಹ K Venkatesh, ಸರ್ಕಾರ ಇದೆ, ಕಾನೂನಿದೆ, ಅದಕ್ಕೆಲ್ಲ ಬಂದೋಬಸ್ತ್ ಮಾಡುವ ಜವಾಬ್ದಾರಿ ಸರ್ಕಾರದ ಮೇಲಿರುತ್ತೆ, ಅವರನ್ನೆಲ್ಲ ಅಷ್ಟು ಸುಲಭವಾಗಿ ಧ್ವಂಸ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಸಂಬಂಧಪಟ್ಟ ಇಲಾಖೆ ಮಂತ್ರಿಗಳು ಅನಂತಕುಮಾರ್ ಮೇಲೆ ಜ ಕ್ರಮ ಜರುಗಿಸುವಂತ ಕೆಲಸವನ್ನ ಮಾಡ್ತಾರೆ ಅಂತ ಕೂಡ K Venkatesh ಹೇಳಿದ್ದಾರೆ.
ಆ ಮನುಷ್ಯ ಇದ್ದಾನಲ್ಲ, ಸಂಸ್ಕಾರ ಇಲ್ಲದೆ ಇರೋ ಮನುಷ್ಯ, ಅವ್ರಿಗೆ ನಾವು ಏನು ಹೇಳೋದು? ಏನೋ ಅವ್ರು ಸಂಸ್ಕಾರ ಇಲ್ಲದೆ ಇರೋ, ಸಂಸ್ಕಾರ ಇಲ್ಲದ್ರೆ ಹಾಗೆ ಮಾತಾಡೋದಲ್ವ? ಸಂಸ್ಕಾರ ಸ್ಲ್ಯಾಂಗ್ ಆಗಿ ಮಾತಾಡ್ತಾರೆ. ಅವ್ರು ಏನು ಹೇಳೋದು ಅವರೇ ತಿಳ್ಕೊಬೇಕು.
ಸರ್, ಒಂದೆಡೆ ರಾಮ ಮಸೀದಿ ಹೇಳ್ತಾ ಇದ್ದಾರೆ, ಬಾಬ್ರಿ ಮಸೀದಿ ಯಾವ ರೀತಿ ಧ್ವಂಸ ಮಾಡಿದ್ರು ಅದೇ ರೀತಿಯಾಗಿ ಭಟ್ಕಳದಲ್ಲಿರುವಂತಹ ಮಸೀದಿಯನ್ನು ಕೂಡ ಅದೇ ರೀತಿಯಾಗಿ ನಿರ್ನಾಮ ಕೊಟ್ಟಿದ್ದಾರೆ.
ನೋಡಿ, ಸರ್ಕಾರ ಇದೆ, ಕಾನೂನು ಇದೆ, ಏನು ಅದಕ್ಕೆಲ್ಲ ಏನು ಬಂದೋಬಸ್ತ್ ಮಾಡಬೇಕು ಮಾಡೋ ಜವಾಬ್ದಾರಿ ಸರ್ಕಾರ ಮಾಡ್ತದೆ. ಏನು ಅವ್ರನ್ನೆಲ್ಲ ಅಷ್ಟು ಸುಲಭವಾಗಿ ಬೇರೆ ಬೇರೆ ಎಲ್ಲ ದೇವ ಸಮಾಜ ದೇವಸ್ಥಾನಗಳೆಲ್ಲ ಉದ್ಘಾಟನೆ ಧ್ವಂಸ ಮಾಡೋಕೆ ಬಿಟ್ಬಿಡೋಕ್ಕಾಗುತ್ತೆ? ಅದನ್ನು ನಾವು ಕ್ರಮ ತಗೋತೀವಿ. ಅದು ಅವ್ರ
ಎಲ್ಲ ಒಂದ್ ಕಡೆ ನೇರವಾಗಿ
ಅದಕ್ಕೆ ಆ ರೀತಿಯಲ್ಲಿ ಮಾಡ್ತಾರೆ. ಸಂಬಂಧಪಟ್ಟ ಇಲಾಖೆಯವರಿದ್ದಾರೆ, ಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಮಾಡ್ತಾರೆ, ಕ್ರಮ ತಗೋತಾರೆ. ಏ ಆ ಮನುಷ್ಯ ಇದ್ದಾನಲ್ಲ, ಸಂಸ್ಕಾರ ಇಲ್ಲದೆ ಇರೋ ಮನುಷ್ಯ, ಅವ್ರಿಗೆ ನಾವು ಏನು ಹೇಳೋದು? ಏನೋ ಅವ್ರು ಸಂಸ್ಕಾರ ಇಲ್ಲದೆ ಇರೋ, ಸಂಸ್ಕಾರ ಇಲ್ಲದ್ರೆ ಹಾಗೆ ಮಾತಾಡೋದಲ್ವ? ಸಂಸ್ಕಾರ ಸ್ಲ್ಯಾಂಗ್ ಆಗಿ ಮಾತಾಡ್ತಾರೆ. ಅವ್ರು ಏನು ಹೇಳೋದು ಅವರೇ ತಿಳ್ಕೊಬೇಕು.
ಸರ್, ಒಂದೆಡೆ ರಾಮ ಮಸೀದಿ ಹೇಳ್ತಾ ಇದ್ದಾರೆ, ಬಾಬ್ರಿ ಮಸೀದಿ ಯಾವ ರೀತಿ ಧ್ವಂಸ ಮಾಡಿದ್ರು ಅದೇ ರೀತಿಯಾಗಿ ಭಟ್ಕಳದಲ್ಲಿರುವಂತಹ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.